ಸಾನಿಯಾ ಬಾಗ್ಲು ತೆಗೆದು ಏನೋ ಕೇಳೋದಕ್ ಹೊರಟೋಳು ಮನಸ್ ಬದ್ಲಾಯಿಸಿ, ಲೆಟ್ಕೋ, ಇವನ್ ಜೊತೆ ಮಾತಾಡಿ ಯೂಸ್ ಇಲ್ಲ, ಇದನ್ನ ನಾನೇ ಸಾಲ್ವ್ ಮಾಡ್ಕೋತೀನಿ ಅನ್ಕೊಂಡು ಡೋರ್ ಲಾಕ್ ಮಾಡ್ಕೊಂಡು ಮಲ್ಗುದ್ಲು. ಲಾಕ್ ಆಗಿದ್ ಸೌಂಡ್ ಕೇಳಿಸಿ ಸಾಮ್ರಾಟ್ ಅಲ್ಲೇ ನಿಂತು ಯೋಚ್ಸೋದಕ್ ಶುರು ಮಾಡ್ದ. ಅಲ್ಲ, ಅವತ್ತು ನಾನೇನೋ ಡ್ರಿಂಕ್ಸ್ ಮಾಡಿದ್ದೆ, ನನಗ್ ಪ್ರಜ್ಞೆ ಇರ್ಲಿಲ್ಲ. ಅವಳ ರೂಮ್ಗೆ ಹೋಗಿದ್ ಕೂಡ ನೆನಪಿಲ್ಲ. ಬಟ್ ಇವಳಿಗೆ ಪ್ರಜ್ಞೆ ಇತ್ತಲ್ವಾ, ನನ್ನನ್ನು ಹೇಗೆ ಅವಳ ರೂಮಲ್ಲಿ ಬಿಟ್ಕೊಂಡ್ಲು? ಅವನು ಅಷ್ಟು ಯೋಚನೆ ಮಾಡಿದ್ರು ಆ ಪ್ರಶ್ನೆಗೆ ಉತ್ತರ ಸಿಕ್ಕಿರ್ಲಿಲ್ಲ. ಹಾಗೆ ಇಲ್ಲಿ ಎಷ್ಟೊತ್ತು ನಿಂತ್ರು ಇವಳು ಡೋರೇನ್ ತೆಗ್ಯಲ್ಲ ಅನ್ಕೊಂಡು ಸ್ಟೋರ್ ರೂಮ್ ಹುಡ್ಕೊಂಡು ಹೋದ. ಅಲ್ಲಿ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ಮಲಗ್ದ. ಮಾರನೇ ದಿನ ಬೇಗ ಎದ್ದು ಕೆಲ್ಸದ ಸಲುವಾಗಿ ಅಕ್ರಮ್ ಹೇಳಿದ್ದ ಎ ಕೆ ಪ್ರೈವೇಟ್ ಲಿಮಿಟೆಡ್ ಕಡೆ ಹೊರಟ. ಕ್ಯಾಬ್ ಇಳಿದ ಕೂಡ್ಲೆ ಅವನ್ ಕಣ್ಣಿಗೆ ಬಿದ್ದಿದ್ದು ಸಾನಿಯಾ ಅಣ್ಣ ಸೂರಜ್. ಅವನು ಸಾಮ್ರಾಟ್ ಕಡೆ ನೋಡಿ ಕುತಂತ್ರಿ ತರ ಸ್ಮೈಲ್ ಮಾಡ್ತಾ ಅಲ್ಲೇ ಇದ್ದ ಸೆಕ್ಯೂರಿಟಿನ ಕರ್ದ. ನೋಡು, ಈ ಈಡಿಯಟ್ನ ಯಾವುದೇ ಕಾರಣಕ್ಕೂ ಒಳಗ್ ಬಿಡ್ಬೇಡ. ತಕ್ಷಣ ಸೆಕ್ಯೂರಿಟಿ ಸಾಮ್ರಾಟ್ ದಾರಿಗೆ ಅಡ್ಡ ನಿಂತ್ಕೊಂಡ. ಸಾಮ್ರಾಟ್ಗೆ ಅವಮಾನ ಮಾಡೋದ್ರಲ್ಲಿ ಸೂರಜ್ಗೆ ಏನೋ ಒಂಥರ ಖುಷಿ ಸಿಕ್ತಿತ್ತು. ಸಾಮ್ರಾಟ್, ನಿಮ್ಮಪ್ಪ ಅಕ್ರಮ್ ಸರ್ ಕಾರ್ ಡ್ರೈವರ್ ಆಗಿದ್ದ ಅಂದ್ ಮಾತ್ರಕ್ಕೆ ನೀನ್ ಯಾವಾಗ್ಲೂ ಅಕ್ರಮ್ ಸರ್ ಹಿಂದೆನೆ ಸುತ್ತೋದು ಚೆನ್ನಾಗಿರಲ್ಲ. ನೀನ್ ಎಲ್ಲಿರ್ಬೇಕು ಅಲ್ಲಿದ್ರೆ ನಿನ್ಗೆ ಒಳ್ಳೇದು. ಸಾಮ್ರಾಟ್ ತೆಗೆದ ಅವನ ಮುಖಕ್ಕೆ ಪಂಚ್ ಮಾಡೋಣ ಅಂತ ಮುಷ್ಟಿ ಬಿಗಿ ಮಾಡ್ದೋನು ಸುಮ್ನೆ ಯಾಕೆ ಜಗಳ ಮಾಡೋದು ಅಂತ ಕೈ ಇಳಿಸಿ ಅಕ್ರಮ್ಗೆ ಕಾಲ್ ಮಾಡೋದಕ್ ಮುಂದಾದ. ಅಷ್ಟ್ರಲ್ಲಿ ಅಲ್ಲಿಗೆ ಬ್ಲ್ಯಾಕ್ ಸ್ಕರ್ಟ್ ಮತ್ತೆ ವೈಟ್ ಶರ್ಟ್ ಹಾಕಿರೋ ಒಬ್ಬ ಬ್ಯೂಟಿಫುಲ್ ಹುಡುಗಿ ಕ್ಯಾಟ್ ವಾಕ್ ಮಾಡ್ಕೊಂಡ್ ಬಂದ್ಲು. ಅವಳೇ ಅಕ್ರಮ್ ಸೆಕ್ರೆಟರಿ ಜೆನ್ನಿ. ಅವಳನ್ನ ನೋಡಿದ ತಕ್ಷಣ ಸೆಕ್ಯೂರಿಟಿ ಹಿಂದೆ ಸರ್ಕೊಂಡ. ಎರಡ್ ಸೆಕೆಂಡ್ ಸಾಮ್ರಾಟ್ನೇ ನೋಡಿ ನಂತರ ಸೆಕ್ಯೂರಿಟಿಗೆ ನೀವ್ ಹೋಗಿ ಅಂದ್ಲು. ಸಾಮ್ರಾಟ್ಗೆ ತನ್ ಜೊತೆ ಬಾ ಅಂತ ಸನ್ನೆ ಮಾಡೋದ್ಲು. ಸೂರಜ್ಗೆ ಇದೆಲ್ಲ ಯಾಕೋ ವಿಚಿತ್ರ ಅನ್ನಿಸ್ತು. ಅಲ್ಲ, ಜೆನ್ನಿ ಯಾಕೆ ಇವನನ್ ಕರ್ಕೊಂಡು ಹೋಗ್ತಿದ್ದಾಳೆ? ಮೊನ್ನೆ ಪಾರ್ಟಿಲೂ ನನ್ಗೆ ಹಿಂಗೆ ಉಲ್ಟಾ ಪಲ್ಟಾ ಆಯ್ತು. ಯಾವ್ದಕ್ಕೂ ಇವನ್ ವಿಷಯದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರೋದು ಒಳ್ಳೇದು ಅಂತ ಯೋಚಿಸಿ ಜೆನ್ನಿಗೆ ಏನೋ ಹೇಳೋದಕ್ ಟ್ರೈ ಮಾಡ್ದ. ಬಟ್ ಅವ್ನ್ ಮಾತಾಡೋದಕ್ಕೂ ಮುಂಚೆನೆ ಜೆನ್ನಿ ಸುಮ್ನಿರು ಅಂತ ಸನ್ನೆ ಮಾಡಿ ಹೊರಟ್ಲು. ಸಾಮ್ರಾಟ್ ಅವನನ್ನ ಅಣಗ್ಸೋ ತರ ತುಟಿ ಅಂಚಲೆ ಸ್ಮೈಲ್ ಮಾಡಿ ಜೆನ್ನಿ ಜೊತೆ ಕ್ಯಾಬಿನ್ ಕಡೆ ಹೋದ. ಸೂರಜ್ ಫುಲ್ಲು ಕನ್ಫ್ಯೂಸ್ ಆಗಿ ಅವ್ರು ಹೋಗೋದನ್ನೇ ನೋಡ್ತಾ ಇದ್ದ. ಆ ಅಕ್ರಮ್ ಅಂಕಲ್ ನಿಮ್ಗೆ ನನ್ ವಿಷಯ ಹೇಳಿದಾರಲ್ವಾ ಅಂತ ಸಾಮ್ರಾಟ್ ಕೇಳಿದಾಗ ಜೆನ್ನಿ ಆಶ್ಚರ್ಯದಿಂದ ಅವನ್ ಕಡೆ ನೋಡಿದ್ಲು. ಮನ್ಸಲ್ಲೇ ಎಲ್ರೂ ಅಕ್ರಮ್ ಸರ್ನ ಸರ್ ಬಾಸ್ ಅಂತ ಕರೀತಾರೆ, ಇವನೇನು ಅಂಕಲ್ ಅಂತಿದ್ದಾನೆ, ಅಷ್ಟು ಸಲ್ಗೆ ಇಟ್ಕೊಂಡಿದಾನ ಅಂತ ಶಾಕ್ ಆದ್ಲು. ಬಟ್ ಏನೂ ವಿಚಾರ್ಸೋಕ್ ಹೋಗ್ದೆ ಸುಮ್ನೆ ಕ್ಯಾಬಿನ್ ಒಳಗ್ ಹೋದ್ಲು. ಸಾಮ್ರಾಟ್ ಅವಳನ್ನೇ ಫಾಲೋ ಮಾಡ್ತಾ, ನೀವು ನನ್ನ ಪ್ರಶ್ನೆಗಿನ್ನೂ ಉತ್ತರ ಕೊಟ್ಟಿಲ್ಲ ಅಂತ ಅಂದ. ಜೆನ್ನಿ ಆಟಿಟ್ಯೂಡಲ್ಲೇ ಒಂದ್ ಲುಕ್ ಕೊಟ್ಲು. ಆ ಲುಕ್ಕಲ್ಲೇ ತಾನು ಅವಳಿಗೆ ಇಷ್ಟ ಆಗಿಲ್ಲ ಅನ್ನೋದು ಸಾಮ್ರಾಟ್ಗೆ ಅರ್ಥ ಆಗಿತ್ತು. ಜೆನ್ನಿ ಟೇಬಲ್ ಮೇಲಿದ್ದ ಒಂದು ಡಾಕ್ಯುಮೆಂಟ್ನ ತೆಗೆದು ಸಾಮ್ರಾಟ್ ಕೊಟ್ಲು. ಅದರಲ್ಲಿ ಅವ್ನು ಮಾಡಬಹುದಾದ ಜಾಬ್ ಲಿಸ್ಟ್ ಇತ್ತು. ಕೆಲವು ವರ್ಕ್ ಪೊಸಿಷನ್ ಪಕ್ಕದಲ್ಲಿ ಸ್ಟಾರ್ ಮಾರ್ಕ್ ಹಾಕಿದ್ರು. ಅದೇನು ಅಂತ ಅರ್ಥ ಆಗದೆ, ಇದೇನಿದು ಸ್ಟಾರ್ಸ್ ಅಂತ ಸಾಮ್ರಾಟ್ ಕೇಳ್ದ. ಈ ಸ್ಟಾರ್ ಇರೋ ಪೊಸಿಷನ್ನಲ್ಲಿ ಆಲ್ರೆಡಿ ವರ್ಕ್ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಈ ಪೊಸಿಷನ್ಗೆ ನಿಮ್ಮನ್ನ ತಗೊಳೋದಕ್ಕಾಗಲ್ಲ. ನನಗೆ ಈ ಮ್ಯಾನೇಜರ್ ಪೊಸಿಷನ್ ಬೇಕು. ಆದ್ರೆ ಇವಾಗ ಇಲ್ಲಿ ಒಂದು ಸ್ಟಾರ್ ಇದೆ ಅಲ್ವಾ, ಅಂದ್ರೆ ಆ ಪೊಸಿಷನ್ನಲ್ಲಿ ಒಬ್ರು ಇದ್ದಾರೆ ಅಂತ ಅರ್ಥ. ನಮಗೆ ಇಬ್ರು ಮ್ಯಾನೇಜರ್ ಅಗತ್ಯ ಇಲ್ಲ.
ಬಟ್ ನಾನ್ ಇದನ್ನೇ ಚೂಸ್ ಮಾಡಿದ್ದೀನಿ, ನನಗೆ ಈ ಪೊಸಿಷನ್ನೇ ಬೇಕು. ರೇ ಮಿಸ್ಟರ್, ಆಲ್ರೆಡಿ ಇರೋರ್ ಜಾಗದಲ್ಲಿ ನೀವು ಹೇಗೆ ಕುತ್ಕೊಳ್ಳೋದಕ್ಕಾಗತ್ತೆ? ನಿಮಗ್ ಕೆಲ್ಸ ಸಿಗ್ಬೇಕು ಅನ್ನೋ ಕಾರಣಕ್ಕೆ ಆಗ್ಲೇ ಕೆಲ್ಸದಲ್ಲಿರೋರ್ನ ಕಂಪ್ನಿಯಿಂದ ಹೊರಗಡೆ ಹಾಕ್ಬೇಕಾ? ನೋಡಿ, ನಾನು ಹಾಗೆ ಹೇಳಲಿಲ್ಲ. ನೀವು ಕೊಟ್ಟಿರೋ ಲಿಸ್ಟ್ನಲ್ಲಿ ನನಗೆ ಅಗತ್ಯ ಇರೋ ಪೊಸಿಷನ್ ಚೂಸ್ ಮಾಡ್ಬೇಕಿತ್ತು, ಮಾಡಿದ್ದೀನಿ. ಇನ್ನಷ್ಟು ಇರಿಟೇಟ್ ಆಗಿ ಅವಳು, ನಿಮ್ಗೆ ಒಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ವಾ, ಅದ್ರಲ್ಲಿ ಸ್ಟಾರ್ ಇರ್ ಅಂತ ಏನೋ ಹೇಳೋ ಅಷ್ಟರಲ್ಲಿ ಸಾಮ್ರಾಟ್ ಗಂಭೀರವಾಗಿ, ನಿಮ್ಮ ಹೆಸ್ರೇನು ಅಂತ ಕೇಳ್ದ. Jenny, my name is Jenny. ನೋಡಿ ಮಿಸ್ ಜೆನ್ನಿ, ಇದು ನನ್ ತಪ್ಪಲ್ಲ, ನನಗ್ ಬೇಕಾಗಿರೋ ಪೋಸ್ಟ್ ಸೆಲೆಕ್ಟ್ ಮಾಡಿದ್ದೀನಿ. ಮುಂದೆ ಏನ್ ಮಾಡ್ಬೇಕು ಅಂತ ನೀವೇ ಯೋಚನೆ ಮಾಡಿ. ಈ ಕಂಪ್ನಿಗೆ ಸಾಮ್ರಾಟೇ ಬಾಸ್ ಆಗಿದ್ರು ಸದ್ಯಕ್ಕೆ ಅಧಿಕಾರ ಅಕ್ರಮ್ ಕೈಯಲ್ಲಿತ್ತು. ಅವನ ಐಡೆಂಟಿಟಿ ರಿವೀಲ್ ಆಗಿ ಮಾಂಟಿನ ಕೆಳಗಿಳಿಸೋವರೆಗೂ ಮ್ಯಾನೇಜರ್ ಪೋಸ್ಟಲ್ಲಿರೋದೇ ಬೆಟರ್. ಅದು ಸಾನಿಯಾ ಮನೆಯವ್ರ ಲೆವೆಲ್ಗೂ ಮ್ಯಾಚ್ ಆಗ್ತಿತ್ತು. ಜೆನ್ನಿ ಇಷ್ಟ ಇಲ್ದೇ ಇದ್ರು ವಿಧಿ ಇಲ್ದೆ, ಆಲ್ ರೈಟ್ ಮಿಸ್ಟರ್ ಸಾಮ್ರಾಟ್, ನನಗೆ ನಿಮ್ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಬೇಕು ಅಂಡ್ ನಾಳೆಯಿಂದನೇ ವರ್ಕಿಗೆ ಜಾಯ್ನ್ ಆಗ್ಬೇಕು, ಡೀಟೇಲ್ಸ್ ಜೊತೆ ಬನ್ನಿ ಅಂದ್ಲು. ಅವನು ತಂದೆ ಯೋಚನೆಯಲ್ಲಿ ಸರಿ ಅಂತ ತಲೆ ಆಡ್ಸಿ ಅಲ್ಲಿಂದ ಹೊರಟ. ಬಡೂರೆದ್ರು ತಮ್ ದರ್ಪ ತೋರಿಸಿ ಕಾಟ ಕೊಟ್ಟು ಮಜಾ ತಗೊಳ್ಳೋರು ಎಲ್ಲಾ ಕಡೆ ಇರ್ತಾರೆ. ಈ ಬ್ಯಾಂಕಲ್ಲಿ ವರ್ಕ್ ಮಾಡೋ ಪ್ರಣವ್ ಕೂಡ ಅದೇ ಕ್ಯಾಟಗರಿಗೆ ಸೇರಿದವನು. ಓ ಸಾಮ್ರಾಟ್, ಬಾರಪ್ಪ ಬಾ, ಏನು ಕೈಲಿ ಡೆಲಿವರಿ ಬಾಕ್ಸೇ ಇಲ್ಲ, ಏನ್ ಸಮಾಚಾರ? ಆಕ್ಚುಲಿ ನಾನು ಚೆಕ್ ಹಾಕಿ ಅಮೌಂಟ್ ಡ್ರಾ ಮಾಡ್ಬೇಕಿತ್ತು ಅಂತ ಚೆಕ್ ಕೊಟ್ಟ. ಬಟ್ ದುರಹಂಕಾರಿ ಪ್ರಣವ್ ಆ ಚೆಕ್ನ ಕಣ್ಣೆತ್ತು ಕೂಡ ನೋಡ್ಲಿಲ್ಲ. ತನ್ನ ಪಾಡಿಗೆ ತನ್ ಕೆಲ್ಸ ಮಾಡ್ತಾ, ಏನೋ ಚೆಕ್ಕ ಹತ್ತು ರೂಪಾಯಿದೋ ಇಪ್ಪತ್ತು ರೂಪಾಯಿದೋ, ನಿನ್ ಯೋಗ್ಯತೆ ಅಷ್ಟೇ ಅಲ್ವಾ? ಆದ್ರೆ ಅಷ್ಟು ದೊಡ್ಡ ಅಮೌಂಟ್ನ ನಾ ಬ್ಯಾಂಕಲ್ಲಿ ಡ್ರಾ ಮಾಡೋದಕ್ಕಾಗಲ್ಲ, ಬಾಯಿ ಮುಚ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡ್ತಾ ಇರು ಅಂತ ಅವಮಾನ ಮಾಡ್ದ. ನೀವ್ ಹೇಳ್ದಾಗೆ ಅಮೌಂಟ್ ತುಂಬಾ ಜಾಸ್ತಿನೇ ಇದೆ, ಕೌಂಟ್ರಲ್ಲಿ ವಿಡ್ರಾ ಮಾಡೋದಕ್ಕಾಗದೇ ಇರೋ ಅಷ್ಟು ಬಿಗ್ ಅಮೌಂಟ್. ಸೊ ನಾನ್ ಮ್ಯಾನೇಜರ್ನ ಮೀಟ್ ಮಾಡ್ಬೇಕು. ಪ್ರಣವ್ ಜೋರಾಗಿ ನಗ್ತಾ, ಹೋ ಹೋ ದೊಡ್ಡ ಅಮೌಂಟಾ, ಎಲ್ಲಿ ನಿನ್ ಚೆಕ್ ತೋರ್ಸು ಅಂದಾಗ ಸಾಮ್ರಾಟ್ ಸಿಟ್ಟಲ್ಲೇ ಚೆಕ್ನ ತೆಗೆದು ಪ್ರಣವ್ ಮುಖದ ಮುಂದೆ ಹಿಡ್ದ. ಅವನದನ್ ಸರಿಯಾಗಿ ಅಬ್ಸರ್ವ್ ಕೂಡ ಮಾಡ್ದೆ ಎಲ್ರ ಮುಂದೆನೂ ಪರ್ರ್ ಅಂತ ಪೀಸ್ ಪೀಸ್ ಮಾಡಿ ಬಿಸಾಕ್ದ. ಸಾಮ್ರಾಟ್ ಫುಲ್ ಶಾಕ್ ಆಗಿ, ಹೇಯ್ ನಿನ್ಗೇನ್ ಹುಚ್ಚ, ಏನ್ ಮಾಡ್ದೆ ನೀನು ಅಂತ ಕಿರಿಚ್ತ. ಏನ್ ನಡೀತಾ ಇದೆ ಇಲ್ಲಿ ಅಂತ ಒಂದು ಖಡಕ್ ವಾಯ್ಸ್ ಕೇಳಿಸ್ತು. ಆ ವಾಯ್ಸ್ ಬೇರೆ ಯಾರ್ದೂ ಅಲ್ಲ, ಬಾಲ್ರಾಜ್ದಾಗಿತ್ತು. ಅವನು ದೂರದಿಂದಾನೇ ಸಾಮ್ರಾಟ್ನ ರೆಕಗ್ನೈಸ್ ಮಾಡಿದ್ದ. ಈ ಕಡೆ ಸಾಮ್ರಾಟ್ಗೂ ಬಾಲ್ರಾಜ್ನ ನೋಡ್ತಿದ್ದಂಗೆ ಸ್ವಲ್ಪ ರಿಲೀಫ್ ಅನ್ನಿಸ್ತು. ಬಿಡ್ರ ಅವನನ್ನ ಅಂತ ಅಬ್ಬರಿಸ್ತ. ಸೆಕ್ಯೂರಿಟಿಗಳೆಲ್ಲ ಸಾಮ್ರಾಟ್ನ ಬಿಟ್ಟು ನಡುಗ್ತಾ ಹಿಂದೆ ಸರ್ಕೊಂಡ್ರು. ಬಾಲ್ರಾಜ್ ಒಂದು ಸೆಕೆಂಡು ಅಲ್ಲಿ ನಿಲ್ದೆ ಸಾಮ್ರಾಟ್ನ ಕರ್ಕೊಂಡು ಸೀದಾ ಮ್ಯಾನೇಜರ್ ಕ್ಯಾಬಿನ್ ಕಡೆ ಹೊರಟ. ಅದನ್ ನೋಡಿದ್ ಎಲ್ರಿಗೂ ಬಾಲ್ರಾಜ್ ಯಾಕೆ ಸಾಮ್ರಾಟ್ನ ಜೊತೆ ಕರ್ಕೊಂಡು ಹೋಗ್ತಿದ್ದಾನೆ ಅಂತ ಗೊತ್ತಾಗ್ಲಿಲ್ಲ. ಟೈಗರ್, ನೀನು ಕಿಂಗ್ ಆಗ್ಬೇಕಾಗಿರೋ ನಮ್ಮ ಮಾಫಿಯಾ ಗ್ರೂಪಲ್ಲಿ ಇವನು ಒಬ್ಬ ಅಂತ ಇಂಟ್ರೊಡ್ಯೂಸ್ ಮಾಡ್ದ. ಆಕ್ಚುಲಿ ಪ್ರಣವ್ಗೆ ಬಾಸ್ ಆಗಿರೋ ಈ ಮ್ಯಾನೇಜರ್ಗೆ ನಮ್ ಟೈಗರ್ ಬಾಸ್ ಆಗಿದ್ದ. ಇದನ್ನೆಲ್ಲ ಥಿಂಕ್ ಮಾಡ್ದಾಗ ಸಾಮ್ರಾಟ್ಗೆ ಏನೋ ಒಂಥರ ಥ್ರಿಲ್ ಅನ್ನಿಸ್ತು. ತಕ್ಷಣ ಅವ್ನ್ ಏನೋ ಹೇಳೋಕ್ ಹೊರಟ. ಅಷ್ಟ್ರಲ್ಲಿ ಡಿ ಕೆ ಪಟ್ ಅಂತ ಅವ್ನ್ ಕಾಲಿಗ್ ಬಿದ್ದ.
ಟೈಗರ್, ನಿನ್ನ ನೋಡಿದ ಖುಷಿಗೆ ನನಗ್ ಮಾತೇ ಆಚೆ ಬರ್ತಿಲ್ಲ. ಏನ್ ಹೇಳ್ಬೇಕೋ ಗೊತ್ತಾಗ್ತಿಲ್ಲ. ಮೊದ್ಲು ನನ್ನಿಂದ ಯಾವ ಕೆಲ್ಸ ಆಗ್ಬೇಕು ಹೇಳು. ನೀನ್ ಕಿರ್ಬೆಳ್ಳಲ್ಲಿ ತೋರ್ಸು ಸಾಕು, ಅದನ್ನ ನನ್ ತಲೆ ಮೇಲೆ ಇಟ್ಕೊಂಡ್ ಮಾಡ್ತೀನಿ. ನಮ್ ದೇವ್ರು ಕಣೋ ನೀನು ಅಂತ ಎಕ್ಸೈಟ್ಮೆಂಟ್ನಲ್ಲಿ ಪಟಪಟ ಅಂತ ಮಾತಾಡ್ದ. ಅಯ್ಯೋ, ನೀವು ದೊಡ್ಡವರು, ನನ್ ಕಾಲ್ಗೆಲ್ಲ ಬೀಳ್ಬಾರ್ದು, ಪ್ಲೀಸ್ ಎದ್ದೇಳಿ. ನಾನ್ ಟೈಗರ್ ಅನ್ನೋ ವಿಚಾರ ಇಲ್ಲಿ ನಿಮ್ಮಿಬ್ರಿಗ್ ಬಿಟ್ಟು ಇನ್ಯಾರಿಗೂ ಗೊತ್ತಿಲ್ಲ, ಗೊತ್ತಾಗ್ಬಾರ್ದು ಕೂಡ. ಆ ಮಾತ್ ಕೇಳಿ ಡಿಕೆಗೆ ಎಲ್ಲ ಅರ್ಥ ಆಯ್ತು. ಅವನು ಎದ್ನಿಂತ ಎಕ್ಸೈಟ್ಮೆಂಟ್ನ ಕಂಟ್ರೋಲ್ ಮಾಡ್ಕೊಂಡು, ನಿನ್ನನ್ನ ನೋಡಿ ತುಂಬಾನೇ ಖುಷಿ ಆಯ್ತು ಟೈಗರ್. ಇನ್ಮೇಲೆ ನಮ್ಗೆ ಯಾವ ತೊಂದ್ರೆನೂ ಬರಲ್ಲ, ಎಲ್ಲ ನೀನೇ ನೋಡ್ಕೋತ್ಯಾ, ನಿಮ್ಮಪ್ಪನ್ ತರಾನೇ ಅಂತ ಸಂತೋಷದಲ್ಲಿ ಹೇಳ್ದ. ಆಗ ಬಾಲ್ರಾಜ್, ಅದೆಲ್ಲ ಆಮೇಲೆ ನೋಡೋಣ, ಅದಕ್ಕೂ ಮೊದಲು ನಿನ್ನ ಎಂಪ್ಲಾಯೀಸ್ಗೆ ಯಾರ ಹತ್ರ ಹೇಗ್ ಬಿಹೇವ್ ಮಾಡ್ಬೇಕು ಅನ್ನೋದನ್ನ ಕಲ್ಸು. ನಾನೇನಾದ್ರೂ ಪಾಠ ಕಲ್ಸೋದಕ್ ಹೋದ್ರೆ ಅದ್ರ ಪರಿಣಾಮ ಹೇಗಿರುತ್ತೆ ಅಂತ ನಿನಗೆ ಚೆನ್ನಾಗ್ ಗೊತ್ತು ಅಂತ ಹೇಳಿ ಸ್ವಲ್ಪ ಹೊತ್ತಿಗೆ ಮುಂಚೆ ಏನೇ ನಡೀತು ಅಂತ ಎಕ್ಸ್ಪ್ಲೈನ್ ಮಾಡ್ದ. ಅದನ್ ಕೇಳಿ ಡಿಕೆಗೆ ರಕ್ತ ಕುದಿಯೋದಕ್ ಶುರುವಾಯ್ತು. ಇನ್ನೊಂದ್ ಕಡೆ ಬ್ಲ್ಯಾಕ್ ಸನ್ಗ್ಲಾಸಸ್ ಹಾಕೊಂಡಿದ್ದ ದಷ್ಟಪುಷ್ಟವಾದ ಮಸಲ್ಸ್ ಇರೋ ವ್ಯಕ್ತಿ ಒಬ್ಬ ಸ್ವಿಮ್ಮಿಂಗ್ ಪೂಲಲ್ಲಿ ನಿಂತಿದ್ದ. ಅವನ್ ಕುತ್ಕೆಲಿದ್ದ ದಪ್ಪ ಗೋಲ್ಡ್ ಚೈನ್, ಕೈಯಲ್ಲಿದ್ದ ಬ್ರೇಸ್ಲೆಟ್ ಸೂರ್ಯನ್ ಬೆಳಕಿಗೆ ಪಳಪಳ ಅಂತ ಹೊಳಿತಿದ್ವು. ಒಂದ್ ಕೈಲಿ ಸ್ಕಾರ್ಚ್, ಇನ್ನೊಂದ್ ಕೈಲಿ ಸಿಗರೆಟ್ ಇತ್ತು. ಅವನ್ ತೋಳಲ್ಲಿ ಬಿಕಿನಿ ಹಾಕೊಂಡಿರೋ ಹಾಟ್ ಹುಡ್ಗಿ ಇದ್ಲು. ಅಷ್ಟ್ರಲ್ಲಿ ಅವನ್ ಸೆಕ್ರೆಟರಿ ಏದುಸ್ರು ಬಿಡ್ತಾ ಟೆನ್ಷನ್ ಅಲ್ಲಿ ಓಡೋಡ್ ಬಂದ. Sir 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 tiger tiger ವಾಪಸ್ ಬಂದಿದ್ದಾನಂತೆ ಅಂದ. ಸ್ವಿಮ್ಮಿಂಗ್ ಪೂಲಲ್ಲಿದ್ದ ವ್ಯಕ್ತಿ ದಡ್ಡಂತ ಆ ಹುಡುಗಿನ ಸೈಡಿಗೆ ತಳ್ಳಿ ಸ್ಮೋಕ್ ಮಾಡ್ತಾ ಸೆಕ್ರೆಟರಿ ಕಡೆ ಖಡಕ್ಕಾಗಿ ನೋಡ್ದ. ಅವನ ಆ ನೋಟದ ಹಿಂದೆ ಟೆನ್ಷನ್ ಜೊತೆ ಇನ್ನೇನೋ ಒಂದ್ ಭಾವ ಇತ್ತು. ಸೆಕ್ರೆಟರಿ ಸೀರಿಯಸ್ ಆಗಿ, ನೀವ್ ಹೇಳಿದ್ರೆ ಅಂತ ಅಂತಿದ್ದಂಗೆ ಅವನ್ ಯೋಚನೆ ಮಾಡ್ತಾ, ಈಗ್ಲೇ ಬೇಡ, ನಾವು ದುಡ್ಕೋ ಅಗತ್ಯ ಇಲ್ಲ. ಸ್ವಲ್ಪ ಸಮಯ ಮರಿ ಟೈಗರ್ ಅಡ್ಡಾಡ್ತಾ ಇರ್ಲಿ, ಆಮೇಲೆ ಹಿಡಿದು ಬೋನಿಗೆ ಹಾಕೋಣ. ಸೆಕ್ರೆಟರಿ ಓಕೆ ಅಂತ ತಲೆ ಆಡಿಸ್ದ. ಆಗ ಅವನ ಪಕ್ಕ ಇದ್ದ ಹುಡುಗಿ, tiger, who is the tiger ಅಂತ ಫುಲ್ ಕ್ಯೂರಿಯಾಸಿಟಿಲ್ ಕೇಳಿದ್ಲು. ಅವನು ಏನೂ ಮಾತಾಡದೆ ಸಿಗರೆಟಿಂದ ಲಾಂಗ್ ಪಫ್ ತಗೊಂಡು ನಿಧಾನವಾಗಿ ಆಕಾಶದ ಕಡೆ ಹೊಗೆ ಬಿಡೋದಕ್ ಶುರು ಮಾಡ್ದ. Tiger, welcome to the hell. ಈ ಮಾಫಿಯಾ ವರ್ಲ್ಡ್ಗೆ ಇವಾಗ ತಾನೇ ಕಾಲಿಡ್ತಿದ್ಯಾ. ಈ ಪಾಪಿಗಳ ಲೋಕಕ್ಕೆ ಎಂಟ್ರಿ ಕೊಡಬೇಕು ಅಂದ್ರೆ ರಕ್ತದಲ್ಲಿ ಕೈ ತೊಳೆಯೋ ವಿದ್ಯೆ ಗೊತ್ತಿರಬೇಕು. ಇದ್ರ ಆರಂಭನೂ ರಕ್ತದಿಂದ, ಅಂತ್ಯನೂ ರಕ್ತದಿಂದಾನೆ. ಬಾರೋ ಟೈಗರ್, ಈಗ ನನ್ನ ಅಸ್ಲಿ ಆಟ ತೋರಿಸ್ತೀನಿ <laughs> ಅಂತ ಹೇಳ್ಕೊಂಡು ಕ್ರೂರವಾಗಿ ಸ್ಮೈಲ್ ಮಾಡ್ದ. ಹಾಗಾದ್ರೆ ಆ ವ್ಯಕ್ತಿ ಯಾರು? ಅವನ್ಗೂ ಟೈಗರ್ಗೂ ಏನ್ ಸಂಬಂಧ? ಅವನ್ ಹೇಳ್ದಾಗೆ ಈ ರಕ್ತದ ಹೊಳೆನಲ್ಲಿ ನಮ್ ಟೈಗರ್ ಅಬ್ರ ಹೇಗಿರುತ್ತೆ? ಸಾಮ್ರಾಟ್ ತನಗ ಅವಮಾನ ಮಾಡ್ದೋರ್ಗೆಲ್ಲ ಯಾವ ಗತಿ ಕಾಣಿಸ್ತಾನೆ? ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ತಪ್ಪದೆ ಕೇಳಿ Tiger Returns, only on Pocket F M.
ಈಗ ನೀವು pocket FM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.